Happy birthday ಪೂಮೋನುಗು, ವರ್ಷ ಒನ್ನ ಮತ್ತು ನಾಲ್ಗೆ ಪೆತ್ತು ನಾಲಿರೋ ಆಘೋಷಮಾ.
ಇವತ್ತು ನಾನು ವಿಡಿಯೋ ಹಾಕ್ತಿದ್ದೇನೆ ಬರ್ಡೇದು. ಸೊ ನನ್ನ ಸಿಸ್ಟರ್ ಇದ್ದು ಮಗನದ್ದು ಬರ್ಡೇ, 1 ವರ್ಷದ್ದು ಬರ್ಡೇ. ಎಲ್ಲರೂ ಆಶೀರ್ವಾದ ಮಾಡಿ ಅವನಿಗೆ. ಸೊ ವಿಶ್ ಮಾಡಿ. ಅಸ್ಸಲಾಮ್ ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೆ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನಾನು ಇವತ್ತು ವಿಡಿಯೋ ಹಾಕ್ತಿದ್ದೇನೆ ಸುರತ್ಕಲ್ಗೆ ಹೋಗಿ ನನ್ನ ಸಿಸ್ಟರಿದ್ದು ಮಗನಿದ್ದು ಬರ್ಡೇ ಇವತ್ತು, 1 ವರ್ಷದ್ದು. ಸೊ ನಾನು ಅವನಿಗೆ ಫಸ್ಟಿಗೆ ರೆಡಿ ಮಾಡ್ತಾ ಇದ್ದೀನಿ. ಸೊ ನೋಡಿ, ಎಲ್ಲ ಬೆಳ್ಳಿ ಹಾಕೋದು, ನಾವು ಗೋಲ್ಡ್ ಹಾಕಲ್ಲ ಹುಡುಗನಿಗೆ. ಸೊ ಅವನು ಹುಡುಗಲ್ವಾ, Mohammed Faraz ಅಂತ ಹೆಸರು ಅವನದ್ದು. ಸೊ ನೋಡಿ, ಡ್ರೆಸ್ ಎಲ್ಲ ಹಾಕ್ತಾ ಇದ್ದೇವೆ. ಸ್ವಲ್ಪ ಕೇಳ್ತಾ ಇರಲಿಲ್ಲ, ತುಂಬ ಹಠ ಮಾಡ್ತಾ ಇದ್ದ, ಅವನಿಗೆ ನಿದ್ದೆ ಬರ್ತಾ ಇತ್ತು. ಸೊ ಹಾಗಾಗಿ ನಾವು ಹೋಗುವಾಗನೇ ಸ್ವಲ್ಪ ಲೇಟ್ ಆಗಿತ್ತು. ಸೊ ಸ್ವಲ್ಪ ಈ ಥರ ಎಲ್ಲ ರೆಡಿ ಮಾಡಿದ್ದೇವೆ ನಾವು. ಅವನದು ಯಾವ ಥರ ಕಾಣ್ತಾ ಇದ್ದಾನೆ, ಮಾಶಲ್ಲ ಮಾಶಲ್ಲ. ಎಲ್ಲರೂ ವಿಶ್ ಮಾಡಿ, ಅಲ್ಲಾಹು ಅವನಿಗೆ ಆಯಸ್ಸು ಆರೋಗ್ಯ ಕೊಡಲಿ ಅಂತ ದೇವರು. ಸೊ ಅವನ ಖುಷಿ ಯಾವುದು ಉಂಟು ಅದೆಲ್ಲ ದೇವರು ಕೊಡಲಿ ಅಂತ ಎಲ್ಲರೂ ಪ್ರೇ ಮಾಡಿ ಮಗುಗೋಸ್ಕರ. ಸೊ ನೋಡಿ, ಮಾಶಾಲ್ಲ ಯಾವ ಥರ ಕಾಣ್ತಾ ಇದ್ದಾನೆ, ಲುಕ್ ಎಲ್ಲ ತುಂಬ ಚೇಂಜಸ್ ಆಗಿದೆ ಅಲ್ವಾ? Super super. ನಾನು ಸಾಂಗ್ ಹಾಕಬೇಕಂತ ಅನಿಸಿತ್ತು, ಬಟ್ ಹಾಕಲಿಲ್ಲ, ಕಾಪಿರೈಟ್ ಬರುತ್ತೆ ಅಂತ. ನೋಡಿ, ಬಿರಿಯಾನಿ ಮಾಡಿದರು, mutton sukka, mutton biryani, chicken fry ಮತ್ತು ಸ್ಯಾಲೆಡ್ ಎಲ್ಲ ಇತ್ತು. ತುಂಬಾ ಟೇಸ್ಟಿಯಾಗಿತ್ತು. ಸೊ ನನ್ನ ಸಿಸ್ಟರ್ ಇದ್ದು ಹಸ್ಬೆಂಡ್ ಇದ್ದು ಅಣ್ಣ ಮಾಡಿದರು ಊಟ, ರೈಸ್ ಎಲ್ಲ ಕುಕ್ಕಿಂಗ್. ಸೊ ತುಂಬಾ ಟೇಸ್ಟಿ ಕುಕ್ಕಿಂಗ್ ಮಾಡಿದರು, ಮಾಷಾ ಅಲ್ಲ ಮಾಷಾ ಅಲ್ಲ. ಅಲ್ಹಮ್ದುಲಿಲ್ಲ, ತುಂಬ ಒಳ್ಳೆಯಿಂದ ಬರ್ಡೇ ಆಯಿತು. ಸ್ವಲ್ಪ ಚಿಕ್ಕ ಡೆಕೋರೇಷನ್ ಮಾಡಿದ್ದೆ ನಾನು, ಅವರು ಮಾಡಿದರು. ಸೊ ನಾನು ವೀಡಿಯೋ ಫುಲ್ಲು ಹಾಕಲಿಕ್ಕೆ ಆಗಲಿಲ್ಲ, ತೆಗಲಿಕ್ಕೆ, ಯಾಕಂದರೆ ಅಲ್ಲಿ ಸ್ವಲ್ಪ ಸ್ವಲ್ಪ ಜನ ಇದ್ದರು. ಮತ್ತು ನನ್ನದು ಯಾಕೆ ಹಾಕಿದ್ದೀರ ಅಂತೆಲ್ಲ ಕೇಳಬಾರ್ದು ಅಂತ ನಾನು ಹಾಕಲಿಲ್ಲ. ಸ್ವಲ್ಪ ಶಾರ್ಟ್ ಶಾರ್ಟ್ ವೀಡಿಯೋ ಹಾಕಿದ್ದೇನೆ. ಸೊ ಕೇಕ್ ಎಲ್ಲ ಈಗ ಕಟ್ ಮಾಡುವ ನಾವು. ಸೊ ನೋಡಿ, ಈಗ ಕೇಕ್ ತಂದಿದ್ದಾರೆ. ಮತ್ತು ಅವರದ್ದು ಅಜ್ಜಿದು ಹಿಡ್ಕೊಂಡಿದ್ದು, ಅವನ ಅಪ್ಪನದ್ದು ಅಮ್ಮ. ಸೊ ಆಮೇಲೆ ನೋಡಿ, ಮಗು ಕೇಕ್ ಅವನು ತುಂಬ ಹಠ ಮಾಡ್ತಾಯಿದ್ದ, ಆದ್ರೂ ಸ್ವಲ್ಪ ಸುಮ್ಮನೆ ಕುತ್ಕೊಂಡ ಮತ್ತೆ. ಸೊ ಆಮೇಲೆ ನೋಡಿ, ಇವರಿಬ್ಬರದು ಫಾರಿಸು ಮತ್ತು ಫರಾಜ್, ನನ್ನ ಮಗನದ್ದು ಮತ್ತು ನನ್ನ ತಂಗಿ ಮಗ ತುಂಬ ನಾಟಕ ಎಲ್ಲ ಮಾಡ್ತಾಯಿದ್ರು, ನನ್ನ ಹಸ್ಬೆಂಡ್ ಎಲ್ಲ ಸೇರಿ. ಆಮೇಲೆ ಗಿಫ್ಟ್ ಎಲ್ಲ ತುಂಬ ಬಂದಿತ್ತು ಮಾಷಾ ಅಲ್ಲ, ಅದೆಲ್ಲ ಓಪನಿಂಗ್ ಮಾಡಿದ್ದೀವಿ. ನಾನು ಒಂದು ಸೈಕಲ್, ನನ್ನ ಮಕ್ಕಳ ಲೆಕ್ಕದೊಂದು ಸೈಕಲ್ ಚಿಕ್ಕದು ಸ್ಮಾಲ್, ಮತ್ತೊಂದು ಪ್ಯಾಂಟ್ ಶರ್ಟ್ ಮಗುವಿಗೆ ತೆಗೆದು ಕೊಟ್ಟಿದ್ದೇನೆ. ಮತ್ತು ತುಂಬ ಡ್ರೆಸ್, ಗಾಡಿ ಎಲ್ಲ ಬಂದಿತ್ತು. ಎಲ್ಲ ಗಿಫ್ಟ್ ಓಪನಿಂಗ್ ಆಗ್ತಾ ಉಂಟು. ನಾನು ಯಾಕಂದರೆ ಪದ್ಯ ಹಾಕಲಿಲ್ಲ, ಸಾಂಗ್ ಕಾಪಿರೈಟ್ ಬರುತ್ತೆ ಅಂತ ಭಯದಿಂದ ಮತ್ತೆ ಡಿಲೀಟ್ ಮಾಡಬೇಕಾಗುತ್ತೆ. ಸೊ ನಾನು ಲಾಸ್ಟ್ ಎಂಡಿಂಗಲ್ಲಿ ಒಂದು ಸಾಂಗ್ ಹಾಕಿದ್ದೇನೆ, ನೋಡುವ. ಮತ್ತೆ ಆದರೆ ಕಾಪಿರೈಟ್ ಬಂದಾದರೂ ಮ್ಯೂಟ್ ಮಾಡ್ಬೋದಲ್ಲ, ಮಧ್ಯದಲ್ಲಿ ಮ್ಯೂಟ್ ಮಾಡಿದರೆ ಅಷ್ಟೊಂದು ಲುಕ್ ಇರಲ್ಲ. ಸೊ ಹಾಗಾಗಿ ಯಾವ ಥರ ಮಗು ಕಾಣ್ತಾ ಇದೆ, ಚೆನ್ನಾಗಿದೆ. ಬರ್ಡೇ ಎಲ್ಲ ಆಯಿತು ನೋಡಿ. ಯಾವ ಥರ ಡ್ರೆಸ್ ಎಲ್ಲ ಮಾಶಾಲ್ಲ ತುಂಬಾ ಚೆನ್ನಾಗಿ ಡ್ರೆಸ್ ಎಲ್ಲ ಬಂದಿತ್ತು, ಗಾಡಿ ಎಲ್ಲ ಬಂದಿತ್ತು. 1 ವರ್ಷದ್ದು ಬರ್ಡೇ ಅಲ್ವಾ, ತುಂಬ ಗ್ರ್ಯಾಂಡಾಗಿ ಮಾಡಿದರು. ಸ್ವಲ್ಪ ಜನನೂ ಇದ್ದರು. ಸೊ ಮಾಶಾಲ್ಲ ಮಳೆನೂ ಬರ್ತಾ ಇರಲಿಲ್ಲ ಇವತ್ತು. ನೋಡಿ ಡ್ರೆಸ್ ಎಲ್ಲ, ಶೂಸ್, ಡ್ರೆಸ್, ಆಟಾಡೋ ವಸ್ತು ಎಲ್ಲ ಬಂದಿದೆ ಅವನಿಗೆ. ನೋಡಿ, ತುಂಬ ಚೆನ್ನಾಗಿದೆ ಡ್ರೆಸ್, ಕಲರ್ಸ್ ಎಲ್ಲ. ಎಲ್ಲರೂ ಗಿಫ್ಟ್ ಕೊಟ್ಟಿದ್ರು. ನಾನೀಗ ಒಂದು ಸಾಂಗ್ ಹಾಕ್ತಾ ಇದ್ದೇನೆ, ನೋಡುವ ಕಾಪಿರೈಟ್ ಬರುತ್ತೆ ಇಲ್ವಾ ಅಂತ ಗೊತ್ತಿಲ್ಲ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ.
ಚಂದ ನಿಲಾವಲ್ಲೆ ನೀ ಔತಂಗಲೋ ಕಣ್ಮಣಿ, ಪುದಿಯೋ ಡ್ರೆಸ್ಸಲೆ ಚಮನಿ ಕಾಂಡಲ್ಲೆ ನೀ. ಕಾತೊ ನಾಲ್ ಕುಸಿರೋ ನಾಲ್ ಕೂಡಿ ಬಮ್ಮರು, ಬಂಗಾರ ತಾನಿಡಿರೋ ನಾಲ್. ಕೂಡಿಯೋ ಅಲ್ ಔತೋ ಜಾಲ್ ದೊಂಪ ಚಮನಿರು, ಮಾಷ ಅಲ್ಲ ಹಮ್ದುಲಿಲ್ಲ ಚೊಲ್ಲುರೋ ನಾಲ್. ಹ್ಯಾಪಿ ಬರ್ತ್ಡೇ ಪೂಮೋನುಗು, ವರುಷ ಒಂದಾಮತ್ತೋ ನಾಲ್ಗೆ ಪೆತ್ತು ನಾಲಿರೋ ಆಘೋಷಮಾ, ಮರ್ಹಬಾ ಪಾಟ್ ಸಮ್ಮಾನಮಾ.